Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನದಲ್ಲಿ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತು ಯೇಸುವಿನಲ್ಲಿ ಕಾಯುವುದು. ಆಮೇನ್. ಹೌದು ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನಮ್ಮ ಕರ್ತನು ಹೇಳಿದ್ದಾನೆ, ನಾನು ನನ್ನ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂದು. ಆಮೇನ್. ಅದಾದ್ದರಿಂದ ಪ್ರಿಯ ದೇವ ಜನರೇ, ಒಮ್ಮೆ ಯೋಚಿಸಿರಿ. ನಿಮ್ಮ ಹಣ, ಆಹಾರ, ಮನೆ ಕುರಿತು ಚಿಂತೆಯಲ್ಲಿದ್ದಾಗ ಲೋಕದ ಶಾಂತಿ ಕಳೆದು ಹೋಗುತ್ತದೆ. ಆದರೆ ಯೇಸು ಕೊಡುವ ಶಾಂತಿ ಹಣದಿಂದ ಬರುವುದಿಲ್ಲ, ಅದು ನಮ್ಮ ಹೃದಯದಲ್ಲಿ ನೆಲೆಸಿರುತ್ತದೆ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಇಲ್ಲಿ ಗಮನವಿಟ್ಟು ಕೇಳಿರಿ. ಸಮುದ್ರದ ಅಲೆಗಳನ್ನು ನೋಡಿರಿ. ಸಮುದ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳು ಇದ್ದರೂ ಆಳದಲ್ಲಿ ನೀರು ಶಾಂತವಾಗಿರುತ್ತದೆ. ಹಾಗೆ ನಮ್ಮ ಬದುಕಿನ ಮೇಲೆ ಅಲೆಗಳಾದ ಸಮಸ್ಯೆಗಳು ಬಂದರೂ ಯೇಸುವಿನ ಕೃಪೆಯು ನಮ್ಮ ಮೇಲೆ ಶಾಶ್ವತವಾಗಿರುವುದು. ಭಯಪಡಬೇಡಿರಿ ಪ್ರಿಯ ಸಹೋದರರೇ. ಕೊಲಸಿ 3ನೇ ಅಧ್ಯಾಯ 15ನೇ ವಚನವು ಹೀಗೆ ಹೇಳುತ್ತದೆ, ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದ್ದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ ಎಂದು. ಆಮೇನ್. ಪ್ರಿಯ ದೇವಜನರೇ, ಈಗಿರಲಾಗಿ ನಿಮ್ಮ ಚಿಂತೆಗಳನ್ನು ಬಿಟ್ಟು ಇತ್ತ ಕಿವಿಗೊಡಿರಿ. ದುಃಖ ಬರುವುದಕ್ಕೆ ದೇವರು ನಮ್ಮನ್ನು ಬಿಟ್ಟಿಲ್ಲ. ದುಃಖದ ನಡುವೆ ನಮ್ಮ ನಂಬಿಕೆ ಪರೀಕ್ಷಿಸಲ್ಪಡುವುದು.
ಹೀಗಾಗಿ ನಾವು ಪ್ರಾರ್ಥನೆ ಮಾಡುವುದು, ಸತ್ಯವೇದವನ್ನು ಓದುವುದು, ಆರಾಧನೆಯಲ್ಲಿ ಪಾಲುಗೊಳ್ಳುವುದು, ಇವು ಶಾಂತಿ ಉಳ್ಳ ನಮ್ಮ ಬದುಕನ್ನು ಕಟ್ಟುತ್ತಾವೆ. ಅದಾದ್ದರಿಂದ ನೀವು ಯಾವ ಸಮಸ್ಯೆಯಲ್ಲಿದ್ದರೂ ನನ್ನ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ ಎಂದು ಪ್ರಾರ್ಥಿಸಿರಿ. ಆಗ ಸಮಾಧಾನದ ಕರ್ತನು ನಿಮ್ಮನ್ನು ನಡೆಸುವನು. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನಂದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ.